ದೀಪಂ ಸರ್ವ ತಪೋಮಹ ದೀಪೇನ ಸಾಧ್ಯತೆ ಸರ್ವಂ ಮಮ ಶತ್ರು ವಿನಾಶನ ಶುಭ್ರಂ ಭವತು ಕಲ್ಯಾಣ ಆರೋಗ್ಯಂ ಧನ ಸಂಪದಂ ಸಂಧ್ಯಾ ಜ್ಯೋತಿ ನಮಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಶತ್ರು ಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮಸ್ತುತೆ. ಕುಂಬಾರನು ಮಾಡಿದ ಹಣತಿಗೆ ಗಾಣಿಗನ ಮನೆಯ ಎಣ್ಣೆಯ ತಂದು ರೈತನು ಬೆಲೆಯ ಹತ್ತಿದ ಬತ್ತಿಯಿಂದ ದೀಪವ ಹಚ್ಚಿದೊಡೆ ಕುಲವಿಲ್ಲದ ಬೆಳಕಿನೆಡೆಗೆ ಅಜ್ಞಾನದ ಕತ್ತಲೆನ ವಿಜ್ಞಾನದ ಬೊಲ್ಪು ಬೊತ್ತಾದ ಭೂಮಿ ಸ್ವರೂಪದ ದೀಪಡು ಭಕ್ತಿ ಪನ್ಪುಣ ಎಣ್ಣೆದ ನಂಬಿಕೆದ ಬೊಲ್ಪು. ಈ ನಂಬಿಕೆದ ಬೊಲ್ಪು ಅಜ್ಞಾನದ ಅಂಧಕಾರನು ತಟ್ಟುಪಾರಾದು ಜ್ಞಾನದ ಬೊಲ್ಪುನು ಪೊತ್ತದು ಲೋಕದ ಸಾ ಕತ್ತಲೆದ ಸಾದಿಗೆ ಬೊಲ್ಪುದ ಸತ್ಯದ ಜೀಟಿಗೆ ಅವಡು ಪನ್ಪುಣಂಚಿನ ಮಲ್ಲ ಅಂಗಲಾಪುದ ಪ್ರಾರ್ಥನೆದ ಒಟ್ಟುಗು ಈ ಪೊತ್ತುಡು ಗ್ರಾಮದ ಸರ್ವ ದೈವದ ಎಲ್ಲ ದೈವ ದೇವರುಗಳನ್ನು ನೆನಪಿಸಿಕೊಳ್ಳುತ್ತಾ ಈ ಸಂದರ್ಭ
ನಮ್ದು ಇಷ್ಟೇ ಆಶಯ, ಒಳ್ಳೆಯ ರೀತಿಯಿಂದ ಕೆಲಸಗಳು ಮಾಡಿ ನಮ್ಮೆಲ್ಲ ಎಲ್ಲ ಇಲ್ಲಿ ಶ್ರೀಪತಿ ಭಟ್ ಹೇಳಿದಾಗೆ ಎಲ್ಲ ಎಲ್ಲರೂ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳಿರೋದು ಬೇರೆ ಬೇರೆ ಇದರಲ್ಲಿ ಸಮಾಜದ ನಡುವಿನಲ್ಲಿ ಕೆಲಸ ಮಾಡಿದ ವ್ಯಕ್ತಿಗಳನ್ನು ವೇದಿಕೆಯಲ್ಲಿ ಕೂತ್ಕೊಂಡಿದ್ದೀರಿ. ಇಂಥ ವ್ಯಕ್ತಿಗಳು ಮತ್ತೆ ನೀವು ಇದೇ ರೀತಿಯಿಂದ ಕೆಲಸ ಮಾಡಿ ನಮ್ಮ ಬಲಿಷ್ಠ ಆಗ್ತದೆ, ಅಷ್ಟು ಹಿಂದುತ್ವ ಬಲಿ ಬಲಿಷ್ಠ ಆಗ್ತದೆ ನಮಗೆ. ಈ ಹಿಂದುತ್ವ ಎಷ್ಟು ಬಲಿಷ್ಠ ಆಗ್ತದೆ ಅಷ್ಟು ಬಲಿಷ್ಠ ನಮ್ಮ ದೇಶ ಆಗ್ತದೆ. ಈ ಅದಕ್ಕೆ ಒಂದಕ್ಕೆ ಒಂದು ಲಿಂಕ್ ಇರುವಂಥ ಇದು ಸಂಘಟನೆ ಬಲಿಷ್ಠ ಆಗಬೇಕು, ನಮ್ಮ ಹಿಂದುತ್ವ ಬಲಿಷ್ಠ ಆಗ, ಅದೇ ರೀತಿ ನಮ್ಮ ದೇಶ ಬಲಿಷ್ಠ ಆಗ್ತದೆ. ಈ ದೇಶವು ಬಲಿಷ್ಠ ಆದ ಕೂಡಲೇ ಇಲ್ಲ ಬಲಿಷ್ಠ ಆದ್ರೆ ನಮ್ಮನ್ನು ಯಾರು ಯಾರಿಗೆ ನಮ್ಮನ್ನು ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ.
ನೀಡುವುದರ ಮುಖಾಂತರವಾಗಿ ಫಲ ಪುಷ್ಪಗಳೊಂದಿಗೆ ಅವರನ್ನ ಅಭಿನಂದಿಸುವುದರ ಮುಖಾಂತರವಾಗಿ ಗೌರವದ ಹಾರವನ್ನ ಅವರಿಗೆ ನೀಡುವುದರ ಮುಖಾಂತರವಾಗಿ ಫಲ ಪುಷ್ಪವನ್ನ ಸಮರ್ಪಿಸುವುದರ ಮುಖಾಂತರವಾಗಿ ನೆನಪಿನ ಕಾಣಿಕೆಯನ್ನ ಸಮರ್ಪಿಸುವುದರ ಮುಖಾಂತರವಾಗಿ ತಾಯಿ ನೆನಪಿನ ಕಾಣಿಕೆಯನ್ನ ಸಮರ್ಪಿಸುವುದರ ಮುಖಾಂತರವಾಗಿ ತಾಯಿ ಭಾರತೀಯ ಭಾವಚಿತ್ರವನ್ನ ಸಮರ್ಪಿಸುವುದರ ಮುಖಾಂತರವಾಗಿ ತಮಗಿದು ಗೌರವಾರ್ಪಣೆ ಸಲ್ಲಿಸಿಕೊಳ್ಳ ಗಿಡಗಳನ್ನ ಸಾರ್ವಜನಿಕವಾಗಿ ವಿತರಿಸಿದಂತ ಹೆಮ್ಮೆಯ ಸಂಸ್ಥೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮುಂದಿನ ಯುವ ಪೀಳಿಗೆಗೆ ಹೊಸ ಹೆಜ್ಜೆ ನೀಡುವಂತ ನಿಟ್ಟಿನಲ್ಲಿ ಮುನ್ನಡೆಯುತ್ತಿರುವಂತಹ ತಾಯಿ ಭಾರತೀಯ ಸೇವೆಯನ್ನು ಮಾಡುತ್ತಿರುವಂತಹ ಸುಭಾ ಸುಧಾಮ ಫೌಂಡೇಶನ್ಗೆ ಈ ಸಂದರ್ಭದಲ್ಲಿ ಗೌರವ ಬರಮಾಡಿಕೊಳ್ಳುತ್ತಿದ್ದೇವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಬಡ ಕುಟುಂಬಗಳಿಗೆ ಅನಾರೋಗ್ಯ ಪೀಡಿತರಿಗೆ ಐದು ಲಕ್ಷದವರೆಗೆ ಸಹಾಯ ಹಸ್ತ ನೀಡಲಾಗಿದೆ. ಅದರೊಂದಿಗೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕಿನ್ನಿಗೋಳಿ ಅಂಗರಗುಡ್ಡೆ ಜಂಕ್ಷನ್ನಲ್ಲಿ ಮೂರು ಲಕ್ಷದ ಐವತ್ತು ಸಾವಿರದಲ್ಲಿ ಬಸ್ ನಿಲ್ದಾಣವನ್ನು ನಿರ್ಮಿಸಲಾಗಿದೆ.
ಕಾರ್ಯಕ್ರಮದ ಬ್ಯಾನರ್ಗಳಲ್ಲಿ ನಾನು ಹಲವಾರು ವಿಷಯಗಳನ್ನು ಗಮನಿಸ್ತಾ ಇದ್ದೆ. ಸೇವೆ, ಸ್ಫೂರ್ತಿ. ನಾವು ಸೇವೆ ಮಾಡುವಾಗ ಯಾವತ್ತೂ ಕೂಡ ಟೀಕೆಗಳು ಅಥವಾ ಹಿಂದೆ ತುಂಬ ಜನ ಮಾತಾಡುವವರು ಖಂಡಿತ ಇರ್ತಾರೆ. ಆದರೆ ಸೇವೆ ಅಂತ ಹೇಳೋದು ನಮ್ಮ ಭೂಮಿಯಲ್ಲಿ ಹಲವು ಗ್ರಂಥಗಳು, ಪುರಾಣಗಳು, ಋಷಿಮುನಿಗಳ ನಾಡಿನಲ್ಲಿ ಇಂತಹ ಒಂದು ಪ್ರಕೃತಿಯ ಇಂತಹ ಒಂದು ಪರಂಪರೆ ಒಂದೊಂದು ಉದಾಹರಣೆ ಅಲ್ಲ, ಭಯಂಕರವಾದ ನಾವು ಪ್ರತಿಯೊಂದು ಕೂಡ ಉದಾಹರಣೆ ಸಾಕ್ಷಿಗಳನ್ನು ತೆಗೆದು ನೋಡ್ತಾ ಹೋದರೆ ನಾವು ಈ ಭೂಮಿ ಮೇಲೆ ಹುಟ್ಟಿರುವುದೇ ಒಂದು ಧನ್ಯ. ಅಂಥದ್ರಲ್ಲಿ ಹಿಂದೂ ಧರ್ಮದಲ್ಲಿ, ಹಿಂದೂ ಸಮಾಜದಲ್ಲಿ ನಾವು ಹುಟ್ಟಿರು ಹುಟ್ಟಿ ಈ ಥರದ ಒಂದು ಭಾರತಾಂಬೆಯ ಮಕ್ಕಳಾಗಿ ನಾವು ಬೆಳೆಯುತ್ತಿರುವುದೇ ಬಹಳ ದೊಡ್ಡ ಒಂದು ಪುಣ್ಯದ ವಿಷಯ. ಅಂತಹ ಒಂದು ಪುಣ್ಯ ಭೂಮಿಯಲ್ಲಿ ಇಂತಹ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಸಮಾಜಕ್ಕಾಗಿ ನಾವು ಸೇವೆ ಮಾಡ್ತಾ ಇರುವಂಥದ್ದು ನಿಜವಾಗಿಯೂ ಕೂಡ ಬಹಳ ದೊಡ್ಡ ಶ್ಲಾಘನೀಯ ವಿಷಯ. ಹಾಗಾಗಿ ಇಂತಹ ಒಂದು ಶ್ಲಾಘನೀಯ ಒಂದು ವಿಷಯ ಯಾಕೆ ಅಂತ ನಾನು ಹೇಳ್ತೇನೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸ್ವಾವಲಂಬನೆ, ಸ್ವಾಭಿಮಾನದ ಬದುಕು ನಮ್ಮೆಲ್ಲರದು ಕೂಡ. ಸ್ವಾಭಿಮಾನದ ಬದುಕು ಅಂತ ಹೇಳಿದ ತಕ್ಷಣ ಯಾರಿಗೆ ನಾವು ಕೈ ಚಾಚಿ ಬದುಕಬೇಕು ಅಂತ ಹೇಳಿ ನಾವು ಇನ್ನೊಬ್ಬರಿಗೆ ಕೈ ಚಾಚಿಗೆ ಬ- ಬದುಕುವಂತಹ ಒಂದು ಯೋಗ ನಮಗೆ ಸಿಗಬಾರ್ದು. ಹಾಗಾಗಿ ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ, ಸ್ವಾಭಿಮಾನದ ಬದುಕನ್ನು ನಾವು ಮಾಡಲಿಕ್ಕೆ ನಮ್ಮ ಸಂಘಟನೆಯೇ ತುಂಬ ಮುಖ್ಯ. ಎಲ್ಲಿ ಶಕ್ತಿ ಇದೆ, ನಾವಿವತ್ತು ವಾಟ್ಸ್ಯಾಪಲ್ಲಿ ಎಲ್ಲೆಲ್ಲ ನೋಡ್ತೀವಿ, ಒಂದು ಹುಳ, ಯಾವುದೋ ಒಂದು ಪ್ರಬಲವಾದ ಹುಳ ನಮ್ಮ ಒಳಗೆ ಸೇರಿಕೊಂಡಾಗ ಸಣ್ಣ ಸಣ್ಣ ಇರುವೆಗಳು ಸಂಘಟನೆಯಾಗಿ ಆ ಹುಳವನ್ನೇ ತಿಂತದೆ. ನಾವು ಪ್ರತಿದಿನವೂ ಕೂಡ ನಾವು ನೋಡ್ತಾ ಇರ್ತೀವಿ, ಕೆಲವು ಕೆಲವು ಹಲವಾರು ಸಣ್ಣ ಸಣ್ಣ ತುಳುಕುಗಳು ಬರ್ತದೆ. ಅಂದರೆ ಅದರ ಅರ್ಥ ಏನಂತ ಹೇಳಿದ್ರೆ, ಎಷ್ಟೇ ದೊಡ್ಡ ಪ್ರಬಲವಾದ ಒಂದು ದೊಡ್ಡ ಹುಳ ಇದ್ರೂ ಕೂಡ ಸಣ್ಣ ಸಣ್ಣ ಇರುವೆಗಳು, ಸಾವಿರ ಇರುವೆಗಳು ಸೇರಿಕೊಂಡು ಆ ದೊಡ್ಡ ಹುಳವನ್ನು ತಿನ್ಲಿಕ್ಕಾಗ್ತದೆ.
ಇಷ್ಟು ಜೀವರಾಶಿಗಳ ಮಧ್ಯೆ ಮನುಷ್ಯ ಸೃಷ್ಟಿ ಶ್ರೇಷ್ಠ ಒಂದು ಜನ್ಮ ಅಂತ ಹೇಳ್ಬೋದು. ಈ ಜನ್ಮದಲ್ಲಿ ಮನುಷ್ಯ ಒಂದು ಏನೋ ಒಂದು ಅಂಗವಿಕಲರಾಗಿ ಬದುಕುವಾಗ ಆ ಮನುಷ್ಯ ಪಡುವಂಥ ಯಾತನೆ, ಆ ಮನುಷ್ಯ ಬದುಕುವಂಥ ರೀತಿ, ಬದುಕುವಂಥ ಕಷ್ಟ, ಇದನ್ನೆಲ್ಲ ನೋಡುವಾಗ ನಮಗೆ ತುಂಬ ತುಂಬಾನೇ ಅವನ ಮೇಲೆ ಕರುಣೆ ಹುಟ್ಟುತ್ತದೆ. ಬಹುಶಃ ಈ ಆದರ್ಶ ಸಂಜೀವಿನಿ ಎಂಬ ಟೀಮ್ ಅಂತೂ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ಈ ನಿಮ್ಮ ಸ್ಫೂರ್ತಿಗೆ ನಾನು ನಿಜವಾಗಿ ಮತ್ತೊಮ್ಮೆ ನಿಮ್ಮನ್ನು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ನಿಮ್ಮ ಸೇವೆ ಸದಾ ನಿರಂತರವಾಗಿ ನಡೆಯುತ್ತಾ ಇರಲಿ. ಎಲ್ಲರನ್ನು ನಾರಾಯಣ್ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ವೇದವಾಕ್ಯ, ಆ ತತ್ವ, ಒಂದೇ ಜಾತಿ ಒಂದೇ ಮತ ಒಂದೇ ದೇವರಂದು, ಇದನ್ನೆಲ್ಲ ನೀವು ಅಳವಡಿಸಿಕೊಂಡು ಎಲ್ಲರನ್ನು ಒಟ್ಟಾಗಿ ಸೇರಿಸಿ ಒಂದು ಉತ್ತಮ ಕೆಲಸವನ್ನು ಮುಂದಕ್ಕೂ ಮಾಡಿ, ಸೂರ್ಯಚಂದ್ರರಿರುವಷ್ಟು ಸಮಯ ನಿಮ್ಮ ಈ ಸಂಘಟನೆ ಸಹ ನಿಮ್ಮ ಈ ಸಂಘಟನೆ ಮಾಡ್ತಾ ಇರಲಿ ಅಂತ ಹೇಳ್ತಾ, ನಿಮಗೆ ಇನ್ನೊಮ್ಮೆ ಶುಭಾಶಯವನ್ನು ಕೋರುತ್ತಾ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟು ಧನ್ಯವಾದವನ್ನು.